ಎಲ್ಲರಿಗೂ ನಮಸ್ಕಾರ. nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. nimmastilla bro YouTube channel ಅಲ್ಲಿ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಾ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯ ವಿಶೇಷ ಏನು ಅಂದ್ರೆ, ಇಂದು ನಾನೊಂದು ಪುಸ್ತಕದ ಪರಿಚಯ ಮಾಡಲಿದ್ದೇನೆ. ಏನು ಆ ಪುಸ್ತಕ ಅಂದ್ರೆ, ಸಂವಿಧಾನ ಮತ್ತು ಮಹಿಳೆ ಎಂಬ ಶೀರ್ಷಿಕೆಯನ್ನು ಹೊತ್ತಂತಹ ಡಾಕ್ಟರ್ ಎಚ್.ಎಸ್ ಅನುಪಮಾ ಅವರು ಬರೆದಂತಹ ಈ ಒಂದು ಪುಸ್ತಕದ ಬಗ್ಗೆ ಇಂದು ನಾನು ನಿಮಗೆ ಈ ಒಂದು ಮಾಹಿತಿನ ಹಂಚಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸಂವಿಧಾನ ಎಂದಾಕ್ಷಣ ನಮಗೆ ಗೊತ್ತಿರುವಂತಹ ವಿಚಾರಗಳು ಹಲವಾರು ಇದೆ. ಈ ಹಿಂದೆ ಕೂಡ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಸಹ ನಾವು ಹಲವಾರು ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ವಿಚಾರದ ಬಗ್ಗೆ ಮಾತಾಡಿದ್ದೇವೆ, ಪುಸ್ತಕಗಳ ಬಗ್ಗೆ ಪರಿಚಯ ಮಾಡಿದ್ದೇವೆ. ಆದರೆ ಮಹಿಳೆ ಮತ್ತು ಸಂವಿಧಾನ ಎಂಬಂತ ಒಂದು ವಿಶೇಷವಾದಂತಹ ಶೀರ್ಷಿಕೆ ಅಡಿಯಲ್ಲಿ ಬಂದಂತಹ ಈ ಒಂದು ಪುಸ್ತಕದ ಬಗ್ಗೆ ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಈ ಒಂದು ಪುಸ್ತಕವನ್ನ ಲಡಾಯಿ ಪ್ರಕಾಶನ ಪ್ರಕಟಣೆ ಮಾಡಿದೆ. ಇದು ನವಕರ್ನಾಟಕ ಜಾಲತಾಣದಲ್ಲಿ ಕೂಡ ನೀವು ಖರೀದಿ ಮಾಡಬಹುದು, ಮತ್ತೆ ಇತರೆ ಒಂದು ಇ-ಕಾಮರ್ಸ್ ವೆಬ್ಸೈಟ್ಸ್ ಅಲ್ಲಿ ಕೂಡ ನೀವು ಪುಸ್ತಕದ ಮೂಲಕ ನೀವು ಖರೀದಿ ಮಾಡಬಹುದು ಅಂತ ಹೇಳ್ತಾ, ಈ ಒಂದು ಪುಸ್ತಕದಲ್ಲಿ ಸುಮಾರು 11 ಅಧ್ಯಾಯಗಳಿದೆ. ಆ ಅಧ್ಯಾಯಗಳ ಪೈಕಿಯಲ್ಲಿ ನಮ್ಮ ಭಾರತದ ಸಂವಿಧಾನವನ್ನ ರಚನೆ ಮಾಡಿದಂತ ಒಂದು ಸಮಯದಲ್ಲಿ ಮಹಿಳೆಯರ ಪಾತ್ರ ಏನಾಗಿತ್ತು ಮತ್ತೆ ಎಷ್ಟು ಜನ ಮಹಿಳೆಯರು ಅದರಲ್ಲಿ ಇದ್ರು. ಸುಮಾರು 15 ಮಂದಿ ಜನರು ನಮ್ಮ ಭಾರತದ ಒಂದು ಸಂವಿಧಾನದ ಒಂದು ಚರ್ಚೆಗಳಲ್ಲಿ ಭಾಗವಹಿಸಿ ಅದನ್ನ ಅಂಗೀಕಾರ ಮಾಡೋದಕ್ಕೂ ಮುಂಚೆ ಸಂವಿಧಾನದ ಸಭೆಯಲ್ಲಿ ಚರ್ಚೆಗಳ ಮೂಲಕ ಎಲ್ಲ ಪಾಲ್ಗೊಂಡು ಭಾಗವಹಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಅವರು ನೀಡಿದ್ರು. ಮತ್ತೆ ಅವರು ಪ್ರತಿನಿಧಿಗಳಾಗಿ, ಒಂದೊಂದು ಕ್ಷೇತ್ರದ ಪ್ರತಿನಿಧಿಗಳಾಗಿ ನವದೆಹಲಿಯಲ್ಲಿ ಹೋಗಿ ಈ ಒಂದು ಸಂವಿಧಾನದ ಸಭೆಯಲ್ಲಿ ಅವರು ಭಾಗವಹಿಸಿ ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಅವರು ವ್ಯಕ್ತಪಡಿಸಿದಂತಹ ರೀತಿಗಳನ್ನೆಲ್ಲ ಸಹ ಈ ಒಂದು ಪುಸ್ತಕದಲ್ಲಿ ನಮಗೆ ಓದಲಿಕ್ಕೆ ಕಾಣಬಹುದು ಅನ್ನುವಂಥ ವಿಚಾರ. ಸಂವಿಧಾನದ ಒಂದು ರಚನೆಯ ಪ್ರಕ್ರಿಯೆಯಲ್ಲಿ ಮಹಿಳೆಯರ ಪಾತ್ರ ಏನಿತ್ತು ಅನ್ನೋದನ್ನ ಈ ಒಂದು ಕಿರು ಹೊತ್ತಿಗೆ ನಮಗೆ ಪರಿಚಯ ಮಾಡಿಸ್ಕೊಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಈ 15 ಜನ ಮಹಿಳೆಯರು ಯಾರು, ಅವರ ಹಿನ್ನೆಲೆ ಏನು ಮತ್ತೆ ಅವರ ಒಂದು ವ್ಯಕ್ತಿ ಚಿತ್ರಣವನ್ನ ಸಹ ನಮಗೆ ಒಂದು ಅಧ್ಯಾಯದಲ್ಲಿ ಲೇಖಕಿಯವರು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. 11 ಅಧ್ಯಾಯಗಳುಳ್ಳಂತಹ ಈ ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇ ಅಧ್ಯಾಯ ಭಾರತೀಯ ಮಹಿಳೆ, ಅಂದ್ರೆ ಭಾರತದ ಸಮಾಜ ಏನು ಮತ್ತೆ ಹೇಗಿತ್ತು, ಈ ಹಿಂದೆ ಭಾರತದ ಸಮಾಜದಲ್ಲಿ ಮಹಿಳೆಯರ ಪಾತ್ರ ಹೇಗಿತ್ತು ಮತ್ತೆ ಇತಿಹಾಸದಲ್ಲಿ ಮಹಿಳೆಯರಿಗೆ ಯಾವ ರೀತಿಯಲ್ಲಿ ನಡ್ಕೊಳ್ಳಾಗ್ತಿತ್ತು ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಈ ಪುಸ್ತಕದ ಹಿಂಭಾಗದಲ್ಲಿ ಇರುವಂತ ಒಂದು ವಿಷಯವನ್ನೇ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಏನು ಅಂತಂದ್ರೆ, ಪ್ರತಿಯ ಮಹಿಳೆಯನ್ನು ಪ್ರತಿ ಮಹಿಳೆಯನ್ನು ದಲಿತತ್ವ ಆವರಿಸಿದೆ. ಎಂಗಲ್ಸ್ ರವರು ಗುರುತಿಸುವಂತೆ ಗುಲಾಮರ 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 ಗುಲಾಮಳು ಮಹಿಳೆ ಅನ್ನುವಂಥ ವಿಚಾರವನ್ನ ಉಲ್ಲೇಖಿಸಿದ್ದಾರೆ. ಒಂದೆಡೆ ಜಾತಿ ವರ್ಗ, ಇನ್ನೊಂದೆಡೆ ಕುಟುಂಬದೊಳಗಿನ ಪುರುಷ ಪ್ರಧಾನ, ಎರಡರ ನಡುವೆ ಒಂದು ಕತ್ತಿಯಾಗಿ ಹೆಣ್ಣು ಜೀವಗಳು ತುಳಿಯಲ್ಪಡ್ತಿದೆ ಅನ್ನುವಂಥ ವಿಚಾರವನ್ನ ಅವ್ರು ಹೇಳ್ತಾ ಹೋಗ್ತಾರೆ. ಈ ಒಂದು ಇತಿಹಾಸವನ್ನ ಹೇಳ್ಬೇಕಾದ್ರೆ ಮುಖ್ಯವಾಗಿ ಅವರು ಬಹಳಷ್ಟು ವಿಷಯಗಳನ್ನ ಹಂಚ್ಕೊಳ್ತಾ ಹೋಗೋ ಪೈಕಿಯಲ್ಲಿ ಈ ಮನು ಶಾಸ್ತ್ರ ಏನಿದೆ, ಮನುಧರ್ಮ ಏನ್ ಹೇಳುತ್ತೆ ಭಾರತೀಯ ಮಹಿಳೆಯರ ಬಗ್ಗೆ ಅನ್ನುವಂಥ ವಿಚಾರವನ್ನು ಒಂದು ಮೊದಲ ಅಧ್ಯಾಯದಲ್ಲಿ ಉಲ್ಲೇಖಿಸಿದ್ದಾರೆ ಲೇಖಕಿ ಅಂತ ಹೇಳ್ಬೋದು. ಎರಡನೇದ್ರಲ್ಲಿ ಎರಡನೇ ವಿಚಾರ ಅಂದ್ರೆ ಎರಡನೇ ಅಧ್ಯಾಯದಲ್ಲಿ ಮನುಸ್ಮೃತಿಯಲ್ಲಿ ಏನಿದೆ ಅನ್ನುವಂಥ ವಿಷಯನ ಹೇಳಿದ್ದಾರೆ. ಹಾಗೆ ಮೂರನೇದ್ರಲ್ಲಿ ಸಂವಿಧಾನ ಅಂದರೆ ಏನು, ನಾಲ್ಕನೇದ್ರಲ್ಲಿ ಸಂವಿಧಾನದ ಸಭೆ, ಐದನೇ ಅಧ್ಯಾಯದಲ್ಲಿ ಸಂವಿಧಾನ ಸಭೆಯಲ್ಲಿ ಮಹಿಳೆಯರ ಪಾತ್ರ, ಮಹಿಳೆಯರು ಯಾರ್ಯಾರಿದ್ರು ಅನ್ನುವಂಥ ಮಾಹಿತಿ, ಆರನೇದರಲ್ಲಿ ಸಂವಿಧಾನದ ರಚನೆ, ಏಳನೇ ಒಂದು ಅಧ್ಯಾಯ ಸಂವಿಧಾನದಲ್ಲಿ ಏನಿದೆ, ಎಂಟನೇದಲ್ಲಿ ಸಂವಿಧಾನ ಮತ್ತು ಮಹಿಳಾ ಹಕ್ಕುಗಳು ಏನು, ಒಂಬತ್ತನೇ ಒಂದು ಅಧ್ಯಾಯದಲ್ಲಿ ಭಾರತೀಯ ಮಹಿಳೆ ಇಂದು ಅನ್ನುವಂಥ ಒಂದು ಶೀರ್ಷಿಕೆ ಇಟ್ಟಿದ್ದಾರೆ. 10ನೇ ಒಂದು ಅಧ್ಯಾಯದಲ್ಲಿ ಈ ಕಾಲಕ್ಕೂ ತಕ್ಕ ಸಂವಿಧಾನ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಎರಡು ತೀರ್ಪನ್ನ ಅವರು ಉಲ್ಲೇಖಿಸಿದ್ದಾರೆ, ಅದರ ವಿವರಣೆಯನ್ನು ನೀಡಿದ್ದಾರೆ. ಮೊದಲನೇದು ಶಬರಿಮಲೆ ಮಹಿಳೆಗೆ ದೇವಾಲಯ ಪ್ರವೇಶ ಮುಕ್ತ ಅನ್ನುವಂಥ ಒಂದು ತೀರ್ಪು, ಮತ್ತೆ ಎರಡನೇದು ಸೆಕ್ಷನ್ 377 LGBTQ ಬಂತು ಸ್ವಾತಂತ್ರ್ಯ ಅನ್ನುವಂಥ ಒಂದು ವಿಷಯದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ಅಂದ್ರೆ ವಿವರಣೆಯನ್ನು ನೀಡಿದ್ದಾರೆ. ಹಾಗೆ 11ನೇ ಅಧ್ಯಾಯ ಮಹಿಳೆಯಾಗಿ ಸಂವಿಧಾನಕ್ಕೆ ನಾನೇನು ಮಾಡಿದೆ ಅನ್ನುವಂಥ ಒಂದು ಪ್ರಶ್ನೆಯ ರೂಪದಲ್ಲಿ ಒಂದು ಅಧ್ಯಾಯವನ್ನು ಬರೆದಿದ್ದಾರೆ. ಈ ಒಂದು ಪುಸ್ತಕ ಪ್ರತಿ ಮಹಿಳೆಯು ಓದಬೇಕಾದಂಥ ಒಂದು ಪುಸ್ತಕ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕಂದ್ರೆ ಬಹಳಷ್ಟು ವಿಷಯಗಳು ಇದರಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಬರೀ ಮಹಿಳೆಯರಿಗೆ ಮಾತ್ರ ಅಂತಂದ್ರೆ ಇದು ಪುರುಷರಿಗೂ ಸಹ ಆಗಾಗ ನಮ್ಮ ಸಂವಿಧಾನದ ಕುರಿತಾಗಿ ಮತ್ತೆ ಮಹಿಳಾ ಹಕ್ಕುಗಳ ಕುರಿತಾಗಿ ಮತ್ತೆ ಕಾನೂನಿನಲ್ಲಿ ಮಹಿಳೆಯರಿಗೆ ಯಾವ್ಯಾವ ರೀತಿಯಾದಂತಹ ಅವಕಾಶಗಳನ್ನ ನೀಡಲಾಗಿದೆ ಅನ್ನುವಂಥ ವಿಚಾರವಲ್ಲ ಕಲೆ ಹಾಕುವಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತೆ ಅಧ್ಯಯನಗಾರರಿಗೆ ಮತ್ತೆ ಕಾನೂನು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆಲ್ಲ ಇದು ಬಹಳ ಉಪಯುಕ್ತಕರವಾದಂತಹ ಒಂದು ಪುಸ್ತಕ ಅಂತಾನೆ ಹೇಳಬಹುದು. ಈ ಒಂದು ಪುಸ್ತಕದ ಓದ್ತಾ ಹೋದಾಗ ನನಗೆ ಸಂವಿಧಾನದ ಸಭೆಯಲ್ಲಿ ಮಹಿಳೆಯರು ಎಂಬಂತ ಒಂದು ಅಧ್ಯಾಯದಲ್ಲಿ 15 ಜನ ಮಹಿಳೆಯರು ಯಾರ್ಯಾರು ಅನ್ನುವಂಥ ಒಂದು ಪಟ್ಟಿಯನ್ನ ಇಲ್ಲಿ ನಿಮ್ಮೊಂದಿಗೆ ಹೇಳಲಿಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಅದನ್ನು ಹೇಳಬೇಕು ಅಂತ ಅನ್ನಿಸ್ತು. ಮೊದಲನೆಯವರು ಅಮ್ಮು ಸ್ವಾಮಿನಾಥನ್, ಮದ್ರಾಸ್ ಪ್ರಾಂತ್ಯ. ಎರಡನೆಯವರು ಆನಿ ಮ್ಯಾಸ್ಕರೇನ್, ತಿರುವಾಂಕೂರ್ ಕೊಚ್ಚಿನ್ ಯೂನಿಯನ್. ಮೂರನೆಯವರು ಬೇಗಂ ಐಜಾಜ್ ರಸೂಲ್, ಯುನೈಟೆಡ್ ಪ್ರಾವಿನ್ಸ್. ಬೇಗಂ ಐಜಾಜ್ ರಸೂಲ್ ಆದ್ಮೇಲೆ ನಾಲ್ಕನೆಯವರು ದಾಕ್ಷಾಯಣಿ ವೇಲಾಯುಧನ್, ಮದ್ರಾಸು. ದಾಕ್ಷಾಯಣಿ ವೇಲಾಯುಧನ್ ಮದ್ರಾಸು ಅವರ ಒಂದು ವ್ಯಕ್ತಿ ಚಿತ್ರಣವನ್ನ ನಾನು ನಿಮ್ಮೊಂದಿಗೆ ಈ ಒಂದು ವಿಡಿಯೋದಲ್ಲಿ ಹಂಚಿಕೊಳ್ಳಲು ನಾನು ಇಷ್ಟಪಡ್ತಾ ಇದ್ದೇನೆ, ಯಾಕಂದ್ರೆ ಬಹಳಷ್ಟು ವಿಷಯ ಇದೆ. ಐದನೇದು ದುರ್ಗಾಬಾಯಿ ದೇಶ್ಮುಖ್, ಮದ್ರಾಸ್ ಪ್ರಾಂತ್ಯ. ಆರನೇದು ಹನ್ಸಾ ಮೆಹ್ತಾ, ಮುಂಬೈ. 7 ಕಮಲಾ ಚೌಧರಿ, ಯುನೈಟೆಡ್ ಪ್ರಾವಿನ್ಸ್. ಎಂಟನೇವರು ಲೀಲಾ ರಾಯ್, ಪಶ್ಚಿಮ ಬಂಗಾಳ. ಒಂಬತ್ತನೇವರು ಮಾಲತಿ ಚೌಧರಿ, ಒರಿಸ್ಸಾ. ಹತ್ತನೇವರು ಪೂರ್ಣಿಮಾ ಬ್ಯಾನರ್ಜಿ, ಯುನೈಟೆಡ್ ಪ್ರಾವಿನ್ಸ್. 11ನೇವರು ರಾಜ್ಕುಮಾರಿ ಅಮೃತ್ ಕೌರ್, ಸೆಂಟ್ರಲ್ ಪ್ರಾವಿನ್ಸ್, ಬೇರಾರ್. ರಾಜ್ಕುಮಾರಿ ಅಮೃತ್ ಕೌರ್ ಅವರ ಬಗ್ಗೆ ವಿಷಯಗಳನ್ನ ಕಲೆ ಹಾಕ್ಬೇಕಾದ್ರೆ ಒಂದೊಂದು ವಿಚಾರ ಏನಾಯ್ತು ಅಂತ ಮೂಡ್ತು ಏನು ಅಂತಂದ್ರೆ, ಈ ಒಂದು ಪುಸ್ತಕ ಓದ್ಬೇಕಾದ್ರೆ ತಿಳಿದಂತ ಒಂದು ವಿಷಯ ಏನು ಅಂತಂದ್ರೆ, ಏಮ್ಸ್ನ ಸಂಸ್ಥಾಪಕರ ಪೈಕಿಯಲ್ಲಿ, ಏಮ್ಸ್ ಅಂತಂದ್ರೆ All India Institute of Medical Science, ಅದರ ಒಂದು ಸಂಸ್ಥಾಪಕರಲ್ಲಿ ಒಬ್ಬರು ರಾಜ್ಕುಮಾರಿ ಅಮೃತ್ ಕೌರ್ ಅನ್ನುವಂಥ ವಿಚಾರ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ನನಗೆ ಗೊತ್ತಾದಂಥ ಒಂದು ಮಾಹಿತಿ. ಅದೇ ಹೇಳಿದ್ನಲ್ಲ, ಯಾವ ಪುಸ್ತಕದಲ್ಲಿ ಯಾವ ಮಾಹಿತಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವು ಪುಸ್ತಕಗಳು ಓದ್ಬೇಕಾದ್ರೆ ಹಲವಾರು ಮಾಹಿತಿಗಳು ನಮಗೆ ಕಲೆ ಹಾಕಲು ಸಿಗುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ಅಮ್ಮು ಸ್ವಾಮಿನಾಥನ್ ಮದ್ರಾಸ್ ಅಂತ ಏನು ಹೇಳ್ತಾ ಇದ್ನಲ್ಲ, ಅವರ ಮಗಳು ಯಾರು ಅಂದ್ರೆ ಮೃಣಾಲಿನಿ ಸಾರಾಭಾಯಿ ಅಂತೇಳಿ, ಖ್ಯಾತ ವಿಜ್ಞಾನಿ, ಬಾಹ್ಯಾಕಾಶ ವಿಜ್ಞಾನಿ ಮತ್ತೆ ಬಾಹ್ಯಾಕಾಶ ಒಂದು ಸಂಸ್ಥೆ ಆದಂತಹ ಇಸ್ರೋನ ಚೇರ್ಮನ್ ಆದಂತಹ ವಿಕ್ರಮ್ ಸಾರಾಭಾಯಿ ಅವರ ಮಡದಿ. ತದನಂತರ ನಾನು 12ನೇ ವ್ಯಕ್ತಿ ಯಾರು ಅಂತ ಹೇಳ್ತೀನಿ. ರೇಣುಕಾ ರೇ, ಪಶ್ಚಿಮ ಬಂಗಾಲ ಪ್ರಾಂತ್ಯ. 13ನೇವರು ಸರೋಜಿನಿ ನಾಯ್ಡು, ಬಿಹಾರ. 14 ಸುಚೇತಾ ಕೃಪ್ಲಾನಿ, ಯುನೈಟೆಡ್ ಪ್ರಾವಿನ್ಸ್. ಇವರು ಮೊದಲ ಮುಖ್ಯಮಂತ್ರಿ ಆಗಿದ್ರು ಯುಪಿಯಲ್ಲಿ. ಯುಪಿಯ ಮೊದಲ ಮುಖ್ಯಮಂತ್ರಿ ಸುಚೇತಾ ಕೃಪ್ಲಾನಿ ಅವರು. 15 ವಿಜಯಲಕ್ಷ್ಮಿ ಪಂಡಿತ್, ಯುನೈಟೆಡ್ ಪ್ರಾವಿನ್ಸ್. ವಿಜಯಲಕ್ಷ್ಮಿ ಪಂಡಿತ್ ರವರು ಯುನೆಸ್ಕೋದಲ್ಲಿ ಅವರ ಒಂದು ಪಾತ್ರ ಬಹಳ ಮುಖ್ಯವಾದಂತಹ ಪಾತ್ರ ವಹಿಸಿದ್ರು. ಮತ್ತೆ ನಮ್ಮ ಮಾಜಿ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರೂರವರ ಸಹೋದರಿಯವರು. ಈಗ ನಾನು ದಾಕ್ಷಾಯಿಣಿ ವೇಲಾಯುಧನ್ ಬಗ್ಗೆ ಮಾತನಾಡಲು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವರು ಈ ಸಂವಿಧಾನದ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾಗ ಯಾವ್ಯಾವ ರೀತಿಯಲ್ಲಿ ಅವರು ಮಾತಾಡಿದ್ರು ಮತ್ತೆ ಅವರ ಹಿನ್ನೆಲೆ ಏನು ಅಂತ ನಾವು ತಿಳ್ಕೊಂಡಾಗ ನಮ್ಮ ಇತಿಹಾಸ ಹೇಗಿತ್ತು, ಇಂಡಿಯಾದ ಒಂದು ಇತಿಹಾಸ, ಭಾರತದ ಇತಿಹಾಸ ಅನ್ನೋದನ್ನ ನಮಗೆ ಕಲೆ ಹಾಕಲು ಅದು ಉಪಯುಕ್ತ ಆಗುತ್ತೆ ಅನ್ನೋಂಥ, ಉಪಯೋಗ ಆಗುತ್ತೆ ಅನ್ನೋಂಥ ವಿಚಾರದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊಚ್ಚಿಯ ಮುಲವುಕ್ಕಾಡ್ನಲ್ಲಿ 1912ರಲ್ಲಿ ಹುಟ್ಟಿದ ಪುಲಯ ಎಂಬ ಅಸ್ಪೃಶ್ಯ ಸಮುದಾಯದ ದಾಕ್ಷಾಯಿಣಿ ಸಂವಿಧಾನ ಸಭೆಯ ಅತಿ ಕಿರಿಯ ಸದಸ್ಯೆಯಾಗಿದ್ದರು. ಬೀದಿ ಬದಿಗಳಲ್ಲಿ, ಅಂದರೆ ಬೀದಿ ಬೀದಿಗಳಲ್ಲಿ ಮೊದಲೇ ಗೊತ್ತುಪಡಿಸಿದ ಜಾಗಗಳಲ್ಲಿ ನಿಂತು ವಿಚಿತ್ರ ಸದ್ದು ಹೊರಡಿಸಿ ಮುಟ್ಟಬಾರದ ತಾನು ಬಂದೆನೆಂದು ಕೂಗಿ ಹೇಳಿ ಮುಂದುವರೆಯಬೇಕಾಗಿದ್ದ ಕಷ್ಟಕಾಲ ಅವರದು. ನಡೆಯುತ್ತಿರುವ ಬೀದಿಯಲ್ಲಿ ಎದುರಿನಿಂದ ಯಾರೋ ನಡೆದು ಬರುತ್ತಿರುವ ಸದ್ದು ಬಂದರೆ ಪುಲಿಯಾಗಳು ಮರೆಗೆ ಸರಿದು ನಿಲ್ಲಬೇಕಾಗಿತ್ತು. ಸಮುದಾಯದ ಹೆಣ್ಮಕ್ಕಳು ಸ್ತನಗಳನ್ನು ಮಣಿಸರಗಳಿಂದ ಮುಚ್ಚಿಕೊಳ್ಳಬೇಕಾಗಿತ್ತು. ಹೀಗಿತ್ತು ಅವರ ಒಂದು ವಾಸ್ತವದ ಚಿತ್ರಣ ಆಗಿನ ಒಂದು ಕಾಲಘಟ್ಟದಲ್ಲಿ. ಹೀಗಿರುತ್ತಾ ನೇರ ನಿಲುವಿನ ಗಂಭೀರ ಸ್ವಭಾವದ ದಿಟ್ಟ ಮಾತಿನ ಮಹಿಳೆಯಾಗಿ ದಾಕ್ಷಾಯಿಣಿ ರೂಪುಗೊಳ್ಳುವುದರ ಹಿಂದೆ ಕೇರಳ ಅಸ್ಪೃಶ್ಯ ಸಮುದಾಯಗಳ ಹೋರಾಟ ಕಥನ ಇದೆ. ಪುಲಯ ಸಮುದಾಯದ ಹೋರಾಟಗಾರ ಅಯ್ಯನ್ಕಾಳಿಯಿಂದ ಪ್ರಭಾವಿತರಾಗಿದ್ದ ಅವರ ತಂದೆ ಅಳಕಿ ಪೂಮಾಲ ಚಕ್ಕಿ, ಕಾಳಿ, ಕುರುಂಬ, ಕಿಲಿಪಕ್ಕ ಮೊದಲಾದ ಕ್ಷೂದ್ರವೆನಿಸುವ ಹೆಸರಿಡದೆ ಎಳವ ಜಾತಿಯವರಿಡುವಂತಹ ಒಂದು ಹೆಸರು ಈ ದಾಕ್ಷಾಯಿಣಿ ಎಂಬ ಹೆಸರನ್ನು ಇಟ್ಟಿರ್ತಾರೆ ತಮ್ಮ ಮಗಳಿಗೆ ಅನ್ನೋ ಮಾಹಿತಿಯನ್ನು ಹೇಳ್ತಾರೆ. ಪದವಿಗೆಂದು ಮದ್ರಾಸಿಗೆ ಹೋದಾಗ ದಾಕ್ಷಾಯಿಣಿ ಎದೆ ಮೇಲೆ ವಸ್ತ್ರ ಧರಿಸಿದ ಮೊದಲ ಪುಲಯ ಮಹಿಳೆಯಾದರು ಅನ್ನುವಂಥ ವಿಚಾರ.
ಮದ್ರಾಸು ವಿಶ್ವವಿದ್ಯಾಲಯದ ಪ್ರಯೋಗಾಲಯದಲ್ಲಿ ಹೊರಗೆ ನಿಂತು ಪ್ರಯೋಗ ನೋಡಿಕೊಂಡರೂ ಅತ್ಯುತ್ತಮ ದರ್ಜೆಯಲ್ಲಿ 1935ರಲ್ಲಿ BSc ಪದವಿ ಪಡೆದ ಮೊದಲ ಪದವೀಧರ ದಲಿತ ಮಹಿಳೆಯಾದರು. ಶಿಕ್ಷಣ ಮುಗಿಸಿದ ನಂತರ ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ರಾಷ್ಟ್ರೀಯ ಹೋರಾಟದಲ್ಲಿ ತೊಡಗಿಕೊಂಡರು. ಆದರೆ ಗಾಂಧೀಜಿಯವರ ಜೊತೆಗೆ ಭಿನ್ನಮತದ ಸಂಬಂಧ ಇಟ್ಟುಕೊಂಡಿದ್ದರು. ಅಸ್ಪೃಶ್ಯತೆ ಜೀವಂತವಿರುವವರೆಗೆ ಹರಿಜನ ಎಂಬ ಪದ ಅಸ್ಪೃಶ್ಯರ ಬದುಕನ್ನು ಕೊಂಚವೂ ಬದಲಿಸಲಾರದು ಎಂದು ಕಟುವಾಗಿ ಹೇಳುತ್ತಿದ್ದರು. ತಮ್ಮ ಕುಟುಂಬದವರೆಲ್ಲ ಕ್ರೈಸ್ತರಾದರೂ ತಾನು ಪುಲಯ ಆಗಿ ಉಳಿದ ದಾಕ್ಷಾಯಿಣಿ ದಲಿತ ಹೋರಾಟಗಾರ ರಾಮನ್ ಕೇಳನ್ ವೇಲಾಯುಧನ್ ರವರನ್ನು 1940ರಲ್ಲಿ ಸರಳ ಮದುವೆಯಾದರು. ಗಾಂಧಿ ಕಸ್ತೂರ್ಬಾ ಇಬ್ಬರೂ ಸಹ ಮದುವೆಗೆ ಬಂದಿದ್ದರು. 1942ರಲ್ಲಿ ಕೊಚ್ಚಿ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ನಾಮಕರಣ ಸದಸ್ಯೆಯಾಗಿದ್ದ ಅವರು 1946ರಲ್ಲಿ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾದರು. ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಲು ಎರಡು ಮುಖ್ಯ ಉದ್ದೇಶಗಳಿದ್ದವು. ಒಂದು, ಹೊಸ ಸಂವಿಧಾನದ ಮೂಲಕ ಭಾರತೀಯರಿಗೆ ಬದುಕುವ ಹೊಸ ಸಾಮಾಜಿಕ ಚೌಕಟ್ಟನ್ನು ರೂಪಿಸಿಕೊಡುವುದು. ಎರಡು, ಅಸ್ಪೃಶ್ಯತೆ ಕಾನೂನುಬಾಹಿರ ಅನ್ಯಾಯ ಎಂದು ಸಾಧಿಸಿ ವಂಚಿತರಿಗೆ ನ್ಯಾಯ ಒದಗಿಸುವುದು. ಪರಿಶಿಷ್ಟ ವರ್ಗಗಳ ಕುರಿತು ಚರ್ಚೆ ನಡೆದಾಗಲೆಲ್ಲ ಅವರು ಅಂಬೇಡ್ಕರರಿಗೆ ಬೆಂಬಲವಾಗಿ ನಿಂತಿದ್ದರು. ಅಸ್ಪೃಶ್ಯರೆಂದು ಕರೆಸಿಕೊಳ್ಳುವ ಸಮುದಾಯವೇ ಇಲ್ಲದಂತೆ ಸಮಾಜ ರೂಪುಗೊಳ್ಳಲಿ ಎಂದು ಭಾವುಕರಾಗಿ ಹೇಳುತ್ತಿದ್ದ ಅವರು ಒಂದಾದ ಮೇಲೊಂದು ಪ್ರಶ್ನೆ ಎತ್ತುತ್ತಾ ಅಸ್ಪೃಶ್ಯತೆ ನಿಷೇಧಿಸುವ ಅನುಚ್ಛೇದ 17ರ ಬಗೆಗೆ ಹರಿಜನರಿಗೆ ಸಿಗಬೇಕಾದ ಮಾನವ ಹಕ್ಕುಗಳ ಬಗೆಗೆ ಗಮನ ಸೆಳೆಯುತ್ತಾ ನಿಮ್ಮ ಸಮಯ ಮುಗಿತು ಎಂದು ಸಭಾಧ್ಯಕ್ಷರು ಪದೇ ಪದೇ ನೆನಪಿಸಿದಾಗಲೂ ಸಹ ನಿರರ್ಗಳವಾಗಿ ಮಾತನಾಡುತ್ತಿದ್ದರು. 5 ಅಡಿ ಎತ್ತರದ ದಾಕ್ಷಾಯಣಿ ಫೈರ್ ಬ್ರ್ಯಾಂಡ್ ಎಂದೇ ಹೆಸರುವಾಸಿಯಾಗಿದ್ದರು ಅನ್ನೋ ವಿಚಾರ. ಹಾಗೆ ಇನ್ನು ಹಲವಾರು ವಿಚಾರಗಳನ್ನು ಅವರು ಹೇಳ್ತಾ ಹೋಗ್ತಾರೆ, ಅವರ ಒಂದು ಪರಿಚಯವನ್ನು ನೀಡ್ತಾ ಹೋಗ್ತಾರೆ. Not born in a poor Pulaya family ಎಂಬ ಒಂದು ಪುಸ್ತಕವನ್ನ ತನ್ನಮ್ಮ ಅರೆಬರೆ ಬರೆದಿಟ್ಟಿದ್ದ ಒಂದು ಆತ್ಮಚರಿತ್ರೆಯನ್ನ ನೆನೆಸಿಕೊಳ್ತಾ ಮೀರಾರವರು ಸಹ ಈ ಒಂದು ಪ್ರಕಟಣೆಯನ್ನ ಸಿದ್ಧಗೊಳಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ಲೇಖಕರು ಇಲ್ಲಿ ಬರೆದಿದ್ದಾರೆ. ಈ ತರ ಮಹಿಳೆಯರ ಒಂದು ಕಷ್ಟಗಳು ಹೇಗಿತ್ತು ಆಗಿನ ಒಂದು ಕಾಲಘಟ್ಟದಲ್ಲಿ, ಮತ್ತೆ ಹೇಗೆ ಅವರು ಅದನ್ನೆಲ್ಲ ನುಂಗಿ, ಆ ನೋವನ್ನೆಲ್ಲ ಸಹಿಸಿಕೊಂಡು ನುಂಗಿ ಸಮಾಜದಲ್ಲಿ ಮೇಲ್ ಬಂದ್ರು ಅನ್ನುವಂಥ ವಿಚಾರ, ಇದೊಂದು ಸ್ಫೂರ್ತಿದಾಯಕ ವಿಚಾರಗಳ ಪೈಕಿಯಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಒಂದು ಪುಸ್ತಕ ಪಡ್ತೀನಿ, ಕಮಲಾ ಸೋಹನಿ ಎಂಬುವರ ಬಗ್ಗೆ ಒಂದು ಲೇಖನವನ್ನು ಬರೆದಿದ್ದಾರೆ. ಇವತ್ತಿಗೂ ಭಾರತದ ಅಷ್ಟೇ ಏಕೆ ವಿಶ್ವದ ಪ್ರತಿಷ್ಠಿತ ವಿಜ್ಞಾನ ಸಂಶೋಧನಾಲಯಗಳಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ Indian Institute of Science IISc ಕೂಡ ಒಂದು ಅಂತ ಹೇಳಲಾಗುತ್ತೆ. ಅದು ವಿವೇಕಾನಂದರೊಡನೆ ಜಮ್ಶೆಡ್ಜಿ ಟಾಟಾರವರು ಹಡಗಿನ ಒಂದು ಪ್ರಯಾಣದ ವೇಳೆ ನಡೆಸಿದ ಮಾತುಕತೆಯ ಪ್ರತಿಫಲವಾಗಿ ಸ್ಥಾಪನೆ ಆಯಿತು ಅಂತ ಹೇಳಲಾಗುತ್ತೆ. ಎಷ್ಟೋ ವರ್ಷಗಳವರೆಗೂ ಅದನ್ನು ಟಾಟಾ ಇನ್ಸ್ಟಿಟ್ಯೂಟ್ ಎಂದೇ ಕರೆಯುತ್ತಿದ್ದರು ಅನ್ನುವಂಥ ಮಾಹಿತಿ. ಇದು ಇತಿಹಾಸದ ಒಂದು ವಿಷಯ.
ಮುಂಬೈ ವಿವಿಯಿಂದ ಅತ್ಯುನ್ನತ ಶ್ರೇಣಿಯಲ್ಲಿ BSc ಮುಗಿಸಿದ ಕಮಲಾ ಸೋಹನಿ ಎಂಬ ತರುಣಿಯ ಕುಟುಂಬ IIScಯ ಮಾಜಿ ವಿದ್ಯಾರ್ಥಿಗಳಿಂದ ತುಂಬಿತ್ತು. ಅವರ ತಂದೆ, ಚಿಕ್ಕಪ್ಪ ಎಲ್ಲ ಅಲ್ಲಿನ ಸಂಶೋಧನಾರ್ಥಿಗಳೇ ಆಗಿದ್ದರು. ಅಂಥದ್ದಲ್ಲಿ ತಾನು ಉನ್ನತ ಪದವಿ ಓದಲೇಬೇಕೆಂಬ ಮಹದಾಸೆಯನ್ನು ಹೊತ್ತ ಕಮಲಾ IISc chemistry MScಗೆ 1933ರಲ್ಲಿ ಅರ್ಜಿ ಸಲ್ಲಿಸಿದ್ರು. ಅರ್ಹತೆ ಇದ್ದರೂ ಸಹ ಅವರು ಆಯ್ಕೆಯಾಗಲಿಲ್ಲ. ಕಾರಣ ಆಕೆ ಹೆಣ್ಣು ಅನ್ನುವಂಥ ವಿಚಾರ. ಕ್ಯಾಂಪಸ್ನಲ್ಲಿ ಪ್ರಯೋಗಾಲಯದಲ್ಲಿ ಹೆಣ್ಣು ಮಕ್ಕಳಿದ್ದರೆ ವಿದ್ಯಾರ್ಥಿಗಳ ಚಿತ್ತ ಚಂಚಲವಾಗುತ್ತದೆ. ಹೆಣ್ಣು ಮಕ್ಕಳು ರಾತ್ರಿ ಹಗಲೆನ್ನದೆ ಕೆಲಸ ಮಾಡಲಾರರು, ಮದುವೆ ಮಕ್ಕಳೆಂದು ಅರ್ಧದಲ್ಲೇ ಸಂಶೋಧನೆ ಬಿಟ್ಟು ಹೋಗುತ್ತಾರೆ ಮೊದಲಾದ ಕಾರಣಗಳಿಗೆ ಅಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಕೊಡುತ್ತಿರಲಿಲ್ಲ. ಆದರೆ ಕಮಲಾ ಪಟ್ಟು ಬಿಡಲಿಲ್ಲ. ನಿರ್ದೇಶಕರ ಕಚೇರಿ ಎದುರು ಸತ್ಯಾಗ್ರಹ ಕೂತು ತನಗೆ ಪ್ರವೇಶ ಕೊಡಲೇಬೇಕು, ಇಲ್ಲದಿದ್ದರೆ ಏಕೆ ನಿರಾಕರಿಸಲಾಗಿದೆ ಎಂದು ಲಿಖಿತವಾಗಿ ತಿಳಿಸಬೇಕು ಎಂದು ಕೇಳ್ತಾರಂತೆ. ಆಗ IISc ನಿರ್ದೇಶಕರಾಗಿದ್ದವರು ಸರ್ CV Raman. ಕೊನೆಗೆ ಅವರು ಷರತ್ತುಬದ್ಧ ಪ್ರವೇಶವನ್ನು ನೀಡಿ ಕಮಲವನ್ನ MSc ಮುಗಿಸಲು ಅವಕಾಶವನ್ನು ನೀಡುತ್ತಾರೆ ಅನ್ನುವಂಥ ವಿಚಾರ. ಇಂಗ್ಲೆಂಡಿನಲ್ಲಿ ಬಯೋಕೆಮಿಸ್ಟ್ರಿ PhD ಪೂರೈಸಿ ಹಲವು ಮುಖ್ಯ ಸಂಶೋಧನೆಗಳನ್ನು ಮಾಡಿದ್ರು ಅನ್ನುವಂಥ ವಿಷಯವನ್ನು ಹೇಳ್ತಾರೆ. ಅಂದ್ರೆ ಯಾವ ರೀತಿ ಪುರುಷ ಪ್ರಧಾನ ವ್ಯವಸ್ಥೆ ಇತ್ತು ಈ ಹಿಂದೆ ಅನ್ನುವಂಥ ವಿಚಾರ, ಈಗಲೂ ಸಹ ಅದು ಇದೆಯಾ ಇಲ್ವಾ, ಅದು ನಮ್ಮಲ್ಲೇ ನಾವು ಕೇಳ್ಕೊಬೇಕು ಅನ್ನುವಂಥ ವಿಚಾರ. ಹಾಗೆ ಇನ್ನೊಂದು ವಿಷಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಸುದೀರ್ಘವಾದಂಥ ಒಂದು ವಿಡಿಯೋ ಆಗಿದೆ, ದಯವಿಟ್ಟು ಕ್ಷಮಿಸಿ. ಆದರೆ ಬಹಳಷ್ಟು ಉಪಯೋಗಕಾರಿಯಾದಂಥ ಮಾಹಿತಿ ಕೊಡುವಂಥ ಒಂದು ಪುಸ್ತಕದ ಪೈಕಿ ಇದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಕಾರ್ನೇಲಿಯಾ ಸೊರಾಬ್ಜಿ ಬಗ್ಗೆ ಒಂದು ಲೇಖನ ಬರೆದಿದ್ದಾರೆ. 1892ರಲ್ಲಿ ಆಕ್ಸ್ಫರ್ಡ್ನಲ್ಲಿ ಬಾರೆಟ್ಲಾ ಮಾಡಿದ ಮೊದಲ ಕಾನೂನು ಪದವೀಧರ ಇವರು. ಮೊದಲ ಮಹಿಳಾ ಬ್ಯಾರಿಸ್ಟರ್ ಕಾರ್ನೇಲಿಯಾ ಆದರೇನು ಭಾರತಕ್ಕೆ ಮರಳಿ ಬಂದಾಗ ವಕೀಲ ವೃತ್ತಿ ಕೈಗೊಳ್ಳುವಂತಿರಲಿಲ್ಲಂತೆ. ಕಾರಣ, ಕಣ್ಣು ಪಟ್ಟಿ ಕಟ್ಟಿಕೊಂಡ ನ್ಯಾಯ ದೇವತೆಯ ಹೊರತು ನ್ಯಾಯಸ್ಥಾನದಲ್ಲಿ ಬೇರೆ ಮಹಿಳೆಯರಿಗೆ ಪ್ರವೇಶವಿರಲಿಲ್ಲ. ಕೊನೆಗೆ ಪರ್ದಾ ನಶೀನ್ ಪದ್ಧತಿಯಿಂದ ತಮ್ಮ ಪರವಾಗಿ ಪುರುಷ ಬ್ಯಾರಿಸ್ಟರ್ ಎದುರು, ನ್ಯಾಯಮೂರ್ತಿಗಳೆದುರು ಕೋರ್ಟಿಗೆ ಬಂದು ವಾದಿಸಲಾಗದ ಇಂದೋರ್, ಖಾತೆವಾಡ ಸಂಸ್ಥಾನಗಳ ಮಹಿಳೆಯರ ಆಸ್ತಿ ವ್ಯಾಜ್ಯ ಪ್ರಕರಣಗಳಲ್ಲಿ ಅವರ ಪರವಾಗಿ ಮಾತಾಡಲು ಕಾರ್ನೇಲಿಯಾ ಅನುಮತಿ ಪಡೆದರಂತೆ. ಅವರ ಅಹವಾಲುಗಳು ಬರೆದು ಸಲ್ಲಿಸುವ ಕೆಲಸ ಮಾಡಿದರು. ಆ ಒಂದು ಕೆಲಸ ಮಾಡ್ತಾರೆ. ಅದಾದ್ಮೇಲೆ ದಶಕಗಳ ಕಾಲ ಅಲಹಾಬಾದ್ ಹೈಕೋರ್ಟ್ನಲ್ಲಿ ವಕೀಲೆಯಾಗಿ ನೋಂದಣಿಯಾಗಲು ಸಹ ಕಾಯ್ತಾ ಕೂತ್ಕೊಂಡ್ರು ಅನ್ನೋಂಥ ವಿಚಾರ. ಮಕ್ಕಳ ಮತ್ತು ಮಹಿಳೆಯರ ಸಲಹಾಕಾರ್ತಿಯಾಗಿದ್ದರು. ಕೊನೆಗೆ 1924ನೇ ಇಸ್ವಿಯಲ್ಲಿ ಅಲಹಾಬಾದ್ ನ್ಯಾಯಾಲಯವನ್ನು ಪ್ರವೇಶಿಸಿದರು. ಅಲ್ಲಿ ಪ್ರತಿಕೂಲ ವಾತಾವರಣ ಎದುರಿಸಿದರೆಂದರೆ ಪ್ರತಿಕೂಲ ವಾತಾವರಣ ಅವರು ಎದುರಿಸ್ತಾರೆ. ಅದರಿಂದಲೇ 1928ರಲ್ಲಿ ನಿವೃತ್ತಿ ಪಡೆದು ಇಂಗ್ಲೆಂಡ್ಗೆ ಹೋಗ್ತಾರೆ ಅನ್ನೋ ವಿಚಾರ. ಅಂದ್ರೆ ಮಹಿಳೆಯರ ಸ್ಥಾನಮಾನ ಈ ನಮ್ಮ ಇತಿಹಾಸದಲ್ಲಿ ಹೇಗಿತ್ತು, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯಲ್ಲಿ ಮಹಿಳೆಯರನ್ನ ನೋಡಲಾಗ್ತಿತ್ತು ಅನ್ನುವಂಥ ವಿಚಾರವನ್ನೆಲ್ಲ ಈ ಒಂದು ಪುಸ್ತಕದ ಮೂಲಕ ನಮಗೆ ಪರಿಚಯ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮಹಿಳೆಯರು ಮತ್ತೆ ಮಹಿಳೆಯರ ಹಕ್ಕುಗಳು ಏನು ಅನ್ನೋದನ್ನ ತುಂಬಾ ಸರಳವಾಗಿ, ತುಂಬಾ ನಿರರ್ಗಳವಾಗಿ ಬರೆದಿದ್ದಾರೆ. ಬರವಣಿಗೆಗಳ ಮೂಲಕ ನಮಗೆ ಪರಿಚಯಿಸಿಕೊಡ್ತಾ ಹೋಗಿದ್ದಾರೆ. ಈ ಒಂದು ಪುಸ್ತಕ ತಮ್ಮ ಬಿಡುವಿನ ಸಮಯದಲ್ಲಿ ಕೊಂಡುಕೊಂಡು ಓದಿ, ಮಹಿಳೆ ಮತ್ತು ಸಂವಿಧಾನ ಎಂಬಂಥ ಈ ಪುಸ್ತಕನ ಓದಿ ಮತ್ತೆ ನಿಮ್ಮ ಒಂದು ಅಭಿಪ್ರಾಯಗಳನ್ನು ಸಹ ಪ್ರಾಯಶಃ ಈ ವಿಡಿಯೋ ನೋಡಿದ ಬಳಿಕ, ಓದಿದ ಬಳಿಕ ನೀವು ಕಮೆಂಟ್ಸ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಈ ವಿಡಿಯೋ ತಮ್ಮ ಇಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಹೀಗೆ ಹೇಳಿದಂಗೆ ಕಮೆಂಟ್ಸ್ಗಳ ಮೂಲಕ ತಿಳಿಸಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆಲ್ಲ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.